ನಕ್ಕು ನಕ್ಕು ಹೊಟ್ಟೆ ಹುನ್ನಾಗುವ ಸುಂದರ ಸಾಮಾಜಿಕ ನಾಟಕ ಸುಮ್ಮನಿರ ಸುಂದ್ರಿ ಹಾಸ್ಯ ಪಾತ್ರದಲ್ಲಿ ಸೌಂದರ್ಯ ಬಾದಾಮಿ. ಬಾದಾಮಿ ತಾಲೂಕಿನ ಬನಶಂಕರಿ ಜಾತ್ರೆಯು ಉತ್ತರ ಕರ್ನಾಟಕದ ಪ್ರಸಿದ್ಧ ಜಾತ್ರೆಗಳಲ್ಲಿ ಬಾದಾಮಿ ಬನಶಂಕರಿ ಜಾತ್ರೆಯೂ ಕೂಡ ಒಂದು. ಸತತ ಒಂದು ತಿಂಗಳ ಕಾಲ ನಡೆಯುವ ಈ ಜಾತ್ರೆ ವಿಶೇಷ ಕಂಪನಿ ನಾಟಕಗಳು ಒಂದಕ್ಕಿಂತ ಇನ್ನೊಂದು ವೈಭವವಾಗಿರುತ್ತವೆ. 30ಕ್ಕೂ ಹೆಚ್ಚು ತಂಡಗಳು ಇಲ್ಲಿ ಪ್ರದರ್ಶಿಸುವ ನಾಟಕಗಳು ಸಹಸ್ರಾರು ಅಭಿಮಾನಿಗಳನ್ನು ಸೆಳೆಯುತ್ತವೆ. ಈ ಬಾರಿ ಕಲಾ ರಸಿಕರನ್ನ ಗಮನ ಸೆಳೆಯಲು ಪ್ರದರ್ಶನವಾಗ್ತಾ ಇರುವ ನಾಟಕಗಳೆಂದರೆ ಗದಗದ ಶ್ರೀಶೈಲ ಮಲ್ಲಿಕಾರ್ಜುನ ನಾಟ್ಯ ಸಂಘದ ರೊಕ್ಕಿನವನ ಅಲ್ಲ ಸೊಕ್ಕಿನವನ ಅಲ್ಲ, ಮುಂಡರ್ಗಿಯ ಶ್ರೀ ಗುರು ಸಿದ್ದಲಿಂಗೇಶ್ವರ ನಾಟ್ಯ ಸಂಘದ ನೀ ಹೂ ಅಂದ್ರ ಗಿಚ್ಚ ಆಕೇನಿ ಇಲ್ಲಂದ್ರ ಹುಚ್ಚಾಕೇನಿ ಎನ್ನುವ ನಾಟಕವು ಹಾಗೂ ಗುಳೇದಗುಡ್ಡದ ಸಂಗಮೇಶ್ವರ ನಾಟ್ಯ ಸಂಘದ ಜಂಪ್ ಹೊಡಿತಾಳೆ ಕೆಂಪಿ ಎನ್ನುವ ನಾಟಕ ಪ್ರದರ್ಶನ. ಇನ್ನು ಮಂಡಲಗಿರಿ ತೋಂಟದಾರ್ಯ ನಾಟ್ಯ ಸಂಘದ ಸಂಧ್ಯಾಗ ಕರಿತಾಳ ಮಂದ್ಯಾಗ ಹೊಡಿತಾಳ ಎನ್ನುವ ಸಂಪೂರ್ಣ ಹಾಸ್ಯ ಭರಿತ ನಾಟಕ, ದಾವಣಗೆರೆಯ ಕೆಬಿಆರ್ ಡ್ರಾಮಾ ಕಂಪನಿ ರೂಪಿಸಿರುವ ಶಿಸ್ತು ಪ್ರೀತಿ ಮಾಡು ಮಸ್ತ್ ಮಜಾ ಮಾಡು ಎನ್ನುವ ನಾಟಕ ಪ್ರದರ್ಶನವಾಗ್ತಾ ಇದ್ದು, ಈ ನಾಟಕದಲ್ಲಿ ಕಿರುತೆರೆ ಕಲಾವಿದೆ ನಯನ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ವಿಶೇಷವಾಗಿ ಈ ಜಾತ್ರೆಯಲ್ಲಿ ಕಲ್ಲೂರಿನ ಗುರು ಮಲ್ಲಿಕಾರ್ಜುನ ನಾಟಕ ಸಂಘದ ಸುಮ್ಮನಿರ ಸುಂದ್ರಿ ಎನ್ನುವ ಹಾಸ್ಯ ನಾಟಕ ಪ್ರದರ್ಶನಗೊಳ್ತಾ ಇದೆ. ಎಲ್ಲ ನಾಟಕಗಳಲ್ಲಿ ಸುಮ್ಮನಿರ ಸುಂದ್ರಿ ನಾಟಕವು ವಿನೂತನ ಕಥೆಯಾಧಾರಿತ ಸುಂದರ ಸಾಮಾಜಿಕ ಕೌಟುಂಬಿಕವಾಗಿ ವಿಶೇಷ ಸಂದೇಶವನ್ನು ನೀಡುವ ನಾಟಕವಾಗಿದೆ. ಹಾಗೆ ಈ ನಾಟಕವು ಯಶಸ್ವಿಯಾಗಿ ಹೌಸ್ಫುಲ್ ಪ್ರದರ್ಶನಗೊಳ್ತಾ ಇದೆ. ಪ್ರಾರಂಭದಲ್ಲಿ ಎರಡು ಇಚ್ಛಾಧಾರಿ ನಾಗಗಳು ನಾಟ್ಯವಾಡುತ್ತಾ ತಪಸ್ಸಿಗೆ ಕುಳಿತಿರುವ ಒಬ್ಬ ಋಷಿ ಮುನಿಯ ಮೇಲೆ ಬೀಳ್ತಾರೆ. ಆಗ ಅವರ ತಪಸ್ಸಿಗೆ ಭಂಗವಾದ ಋಷಿಯು ಕೋಪದಿಂದ ಶಾಪ ಕೊಡ್ತಾರೆ. ಈ ಶಾಪದ ಫಲದಿಂದ ಇಬ್ಬರು ದೂರವಾಗ್ತಾರೆ. ತದನಂತರ ಮರುಜನ್ಮ ಪಡೆದು ಹುಟ್ಟುತ್ತಾರೆ. ಹೀಗೆ ನಾಟಕ ಸಾಗುತ್ತೆ. ನಂತರ ಹಾಸ್ಯ ಪಾತ್ರದ ಮುಖ್ಯ ರಂಗಭೂಮಿಯಲ್ಲಿ ಉತ್ತರ ಕರ್ನಾಟಕದಲ್ಲಿ ತನ್ನದೇ ಆದ ನಟನೆಯಿಂದ ಸಾಕಷ್ಟು ಅಭಿಮಾನಿಗಳನ್ನು ಹೊಂದಿರುವಂತಹ ಸೌಂದರ್ಯ ಬಾದಾಮಿಯವರು ತುಂಬಾ ಅಮೋಘವಾಗಿ ಅಭಿನಯಿಸಿದ್ದಾರೆ. ಅವರ ಅಭಿನಯದ ಮೂಲಕ ಪ್ರೇಕ್ಷಕರ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಲವಾರು ಪಾತ್ರಗಳ ಮೂಲಕ ನಾಟಕ ತುಂಬಾ ಸುಂದರವಾಗಿ ಮೂಡಿ ಬರ್ತಾ ಇದೆ. ನಾಟಕ ಮುಗಿದ ಮೇಲೆ ನಮ್ಮ Rashtra Kranti News ಚಾನೆಲ್ ತಂಡದೊಂದಿಗೆ ಪ್ರೇಕ್ಷಕರು ನಾಟಕದ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಎಲ್ಲರೂ ಕುಟುಂಬ ಸಮೇತರಾಗಿ ಬಂದು ಕಲಾವಿದರನ್ನ ಪ್ರೋತ್ಸಾಹಿಸಬೇಕು ಎಂದು ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ ಚಾನೆಲ್ನ ಅಭಿಮತವಾಗಿದೆ. ವರದಿ ಮೀಡಿಯಾ ಹೆಡ್ SV Sankanagouda.
ಸುಮ್ಮನಿರ ಸುಂದ್ರಿ ನಾಟಕ ಕಲಾಭಿಮಾನಿಗಳೇ, 9.
ಗಂಟೆಗೆ ಕಲ್ಲೂರು ಕಂಪನಿ ನಾಟಕ.
ಬದಲಾಗಿದೆ. ಪ್ರೇಮಿಗಳಾದ ನಮ್ಮ ಜನ್ಮ ಜನ್ಮದ ಆಸೆ ಈಡೇರಿತು. ಇನ್ನೊಂದೊಂದು ಕ್ಷಣವು ರೋಮಾಂಚನ.
ಚಂದ್ರ ಹೋಗು, ನಿನ್ನ ನಾಡಿಯನ್ನು ಹುಡುಕ್ತಾ ಹೋಗು.
ಯಾರಿಗೆ ಎದುರುದಾಟ ಅಂತಾರ ಕುಡುಕ ಕುಡುಕ ಅಣ್ಣವ್ರು ಕೊಡ್ತಾರೇನು ರೊಕ್ಕ?
ಹೊಡೆದೆ ಅಂದ್ರೆ ಧೂಳು, ಸವಾಲಿಗೆ ಸವಾಲು.
ಅಲ್ಲ ಇವ್ರು ಚಲೋ ಮಾಮ, ಏಟಿ ಪಾರ್ಲರ್ ಹೋಗ್ತೀನಿ 2000 ಹಾಕ್.
ಏಟಿ ಪಾರ್ಲರ್ ಅಲ್ಲ, ಅದು ಬ್ಯೂಟಿ ಪಾರ್ಲರ್.
ಅದ ನಿಮ್ ಮೂರ್ ಒಳಗ್ ಹೋಗಿ ಏನ್ ಮಾಡ್ಸ್ಕೊಂಡ್ ಬರ್ತೀರಿ ನಿಮ್ ಪಾರ್ಲರ್? ಅದಕ್ಕೋಗಿ ಅದಕ್ಕೆ ಹಾಕಕ್ ಹೋಗಿ ನಂಗೆ ಹಾಕಿದ್ಯಾ? ಮಿಸ್ಟೇಕ್ ಆಗೈತಲೇ. ಮೆಣಸಿನ್ಕಾಯಿ ಬೇಕಂತ.
ತೆಗೆದುಕೊಳ್ಳೋದಕ್ಕೆ ಈ ಕಾಡೇನು ನಿಮ್ಮಪ್ಪನ ಮನೆಯ ಸ್ವತ್ತಲ್ಲ. ಇಲ್ಲಿವರೆಗೂ ಒಂದು ಅಧಿಕಾರಿಗಳಿಗೆ ಲಂಚ ಕೊಟ್ಟು ನಿನ್ನ ಕಟಿ ಮುಷ್ಟಿಯಲ್ಲಿ ಇಟ್ಟುಕೊಂಡಿದ್ದೀಯಾ. ಸಾವಿರ ಸಾವಿರಾರು ಸರ್ಪಗಳನ್ನು ನಾಶ ಮಾಡಿ ಅದರ ವಿಷವನ್ನು ಹೊರ ದೇಶಕ್ಕೆ ಮಾರಾಟ ಮಾಡ್ತಾ ಇದ್ದೀಯಾ.
ನಾಟಕ ಹೆಂಗೈತ್ರಿ?
ಭಾರಿ ಐತಿ ನಾಟಕ. ಬನಶಂಕರಿ ಜಾತ್ರೆ ಒಳಗ ವಿಶೇಷವಾದ ಹಾಸ್ಯ ಪ್ರಧಾನವಾದಂಥ ನಾಟಕ ಇದು. ಇನ್ನೂ ಹೆಚ್ಚಿನ ಜನ ಓಡ್ಲಿ. ಇದಕ್ಕೆಲ್ಲ ರೀತಿಯಿಂದ ನಮ್ಮ ಸಪೋರ್ಟ್ ನಮ್ಮ ಗೆಳೆಯರಿಗೆ ಹೇಳ್ತೀವಿ. ಭಾರಿ ಸೂಪರ್ ನಾಟಕ, ಸುಮ್ಮನೆ ಸುಂದ್ರಿ.
ಹೆಂಗೈತ್ರಿ?
ಚಲೋ ಐತೆ ನಾಟಕ, ಮಸ್ತ್ ಕಾಮಿಡಿ.
ಸೂಪರ್ ಐತ್ರಿ.
9:30 ಗಂಟೆಗೆ
ನಾಟಕ ಹೆಂಗೈತಿ? ನಾಟಕ ಹೆಂಗಿದೆ ನೋಡ್ಲಿಕ್ಕೆ ಅಂತ? ಚಲೋ ಐತೆ. ಹೆಂಗೈತ್ರಿ?
ಪ್ರತಿಯೊಬ್ಬ ಹೆಣ್ಣು ಮಕ್ಕಳು, ರೈತ ಬಾಂಧವರು ಎಲ್ಲರೂ ಬಂದು ನೋಡಿ.
ಒಳ್ಳೆ ನಟನೆ ಹೆಂಗೈತ್ರಿ?
ಚಲೋ ಐತೆ, ಸೂಪರ್.
ಹೆಂಗೈತ್ರಿ?
ಮಸ್ತ್ ಮಸ್ತ್, ಸೂಪರ್ ಸೂಪರ್. ಎಲ್ಲರೂ ಬರ್ರಿ, ಎಲ್ಲರೂ ನೋಡ್ರಿ. ಒಂದು ವರ್ಷ ಶಂಕರಿ ಜಾತ್ರೆಗೆ ಬಂದು 500-1000 ರೂಪಾಯಿ ಖರ್ಚು ಮಾಡ್ರಿ. ಎಲ್ಲರ ಜೀವನ ಪಾವನ ಆಗ್ತೈತಿ. ಅವರು ಬಡವರು ಇದಾರ, ಚಲೋ ಆಗ್ತೈತಿ. ಬರ್ರಿ, ಎಂಜಾಯ್ ಮಾಡ್ರಿ. ಜಾಲಿ ಜಾಲಿ ಜಾಲಿ
ಜಾಲಿ ಜಾಲಿ. ನಾಟಕ ಹೆಂಗಿತ್ರಿ? ಚಲೋ ಐತ್ರಿ?